Pratidina Devara Vaakya. ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ನಾಲ್ಕನೇ ಅಧ್ಯಾಯ ಹತ್ತನೆಯ ವಾಕ್ಯ. ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಲಿಯಾವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು, ಸಮಾಧಾನದ ನನ್ನ ಒಪ್ಪಂದವು ಕದಲದು ಎಂದು ನಿನ್ನನ್ನು ಕರುಣಿಸುವ ಯೆಹೋವನು ಅನ್ನುತ್ತಾನೆ. ಈ ವಾಕ್ಯದಲ್ಲಿ ದೇವರ ಕೃಪೆಯು ನಮ್ಮ ಮೇಲೆ ಎಷ್ಟರ ಮಟ್ಟಿಗೆ ಇದೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಲಿಯಾವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು ಎಂಬುದಾಗಿ. ಅಂದರೆ ಬೆಟ್ಟವನ್ನು ಸ್ಥಳ ಬಿಟ್ಟು ಹೋಗುವಂತೆ ಮಾಡುವಷ್ಟು ದೊಡ್ಡ ಕಾರ್ಯಗಳು, ಬಿರುಗಾಳಿಯಂತಹ ವಿಷಯಗಳು ಬಂದರೂ ಕೂಡ, ಗುಡ್ಡಗಳನ್ನು ಕದಲಿಸುವಂತಹ ಸಂಗತಿಗಳು ಎದುರಾದರೂ ಕೂಡ, ನಾನು ನಿನ್ನ ಮೇಲೆ ಇಟ್ಟಂತಹ ಕೃಪೆಯು ಆ ಪ್ರೀತಿಯು ಎಂದಿಗೂ ಕೂಡ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ. ನಾನಿನ್ನೊಟ್ಟಿಗೆ ಮಾಡಿಕೊಂಡಂತಹ ಸಮಾಧಾನದ ಒಪ್ಪಂದವು ಎಂದಿಗೂ ಕೂಡ ಕದಲುವುದಿಲ್ಲ ಎಂಬುದಾಗಿ ನಮ್ಮನ್ನು ಕರುಣಿಸಿದಂಥ ಯೆಹೋವನು ಅನ್ನುತ್ತಾನೆ. ಅಂದರೆ ದೇವರು ನಮ್ಮ ಮೇಲಿಟ್ಟಿರುವಂಥ ಪ್ರೀತಿಯು ಎಂಥ ವಿಷಯಗಳಿಂದಲೂ ಎಂತಹ ಕಾರ್ಯಗಳಿಂದಲೂ ಕದಲಿಸುವುದಕ್ಕೆ ಆಗದೇ ಇರುವಂಥ, ಅಲುಗಾಡಿಸುವುದಕ್ಕೆ ಆಗದೇ ಇರುವಂಥ ಪ್ರೀತಿಯಾಗಿದೆ, ಆ ಒಂದು ಕರುಣೆಯಾಗಿದೆ. ಆದ್ದರಿಂದ ಆ ಒಂದು ಕರುಣೆಯನ್ನ ಹೊಂದಿದವರಾಗಿ ಜಯಶಾಲಿಗಳಾಗಿ ಜೀವಿಸುವುದಕ್ಕೆ ನಾವು ಪೂರ್ಣವಾಗಿ ಸಮರ್ಪಿಸುವಂಥದ್ದು, ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ ಕೂಡ ದೃಢವಾಗಿ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅಪೊಸ್ತಲನಾದಂಥ ಪೌಲನ ಜೀವಿತದಲ್ಲಿ ನೋಡುವಾಗ ಅವನನ್ನು ಬಂಧಿಸಿ ರೋಮಾಪುರಕ್ಕೆ ಕರೆದುಕೊಂಡು ಹೋಗುವಂತ ಒಂದು ಪ್ರಯಾಣದಲ್ಲಿ ಸಮುದ್ರವು ಅಲ್ಲೋಲ ಕಲ್ಲೋಲವಾಗಿ ಹಡಗು ಮುಳುಗಿ ಹೋಗುವಂತ ಅಲ್ಲಿರುವಂತ ಎಲ್ಲರೂ ಕೂಡ ಸಾಯುವಂತ ಪರಿಸ್ಥಿತಿ ಬಂದಿತ್ತು. ಆದರೆ ಪೌಲನಾದರೂ ತನ್ನ ಮೇಲೆ ತೋರಲ್ಪಟ್ಟಂತ ದೇವರ ಕೃಪೆಯನ್ನ ಆಶ್ರಯಿಸಿಕೊಂಡು ಆತನ ಮೇಲೆ ಭರವಸೆಯನ್ನ ಇಟ್ಟು ಪ್ರಾರ್ಥನೆಯಲ್ಲಿಯೂ ದೇವರ ಆಲೋಚನೆಗೆ ಅನುಗುಣವಾಗಿಯೂ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾದಂಥ ನಿಮಿತ್ತವಾಗಿ ಅವನು ರಕ್ಷಿಸಲ್ಪಟ್ಟದ್ದು ಮಾತ್ರವಲ್ಲ, ಅವನ ಸಂಗಡ ಹಡಗಿನಲ್ಲಿದ್ದಂಥ ಎಲ್ಲರೂ ಕೂಡ ರಕ್ಷಿಸಲ್ಪಡುವಂತೆ, ಆ ಕದಲುವಂತ ಸಾಯುವಂತ ಪರಿಸ್ಥಿತಿಯಲ್ಲಿ ಕೂಡ ದೇವರ ಕೃಪೆ ಅವರನ್ನೆಲ್ಲ ಆಧರಿಸಿ ರಕ್ಷಿಸುವಂತೆ, ಹಾಗೆ ಅವರ ಪ್ರಯಾಣವು ಮುಂದುವರೆದು ತಲುಪಬೇಕಂತ ಸ್ಥಳಕ್ಕೆ ತಲುಪುವಂತೆ ವಿಷಯಗಳು ಬದಲಾದವು. ಆದ್ದರಿಂದ ಈ ದಿವಸಗಳಲ್ಲಿ ಒಂದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ನಿಮ್ಮ ಪರಿಸ್ಥಿತಿಗಳು ಸನ್ನಿವೇಶಗಳು ಕದಲುತ್ತಾ ಇದ್ದರೂ ಕೂಡ ನಿಮ್ಮ ಮೇಲೆ ತೋರಲ್ಪಟ್ಟಂತ ದೇವರ ಪ್ರೀತಿಯು ಕರುಣೆಯು ಕೃಪೆಯು ಎಂದಿಗೂ ಕೂಡ ಕದಲುವುದಿಲ್ಲ. ಅದು ನಿಮ್ಮನ್ನ ಕದಲುವಂತ ಪರಿಸ್ಥಿತಿಗಳ ಮಧ್ಯದಲ್ಲಿ ಕೂಡ ಸ್ಥಿರವಾಗಿ ನಿಲ್ಲಿಸುತ್ತದೆ, ಮಾನಿಸುತ್ತದೆ ಎಂಬುದನ್ನು ಅರಿತವರಾಗಿ ಪರಿಸ್ಥಿತಿಗಳನ್ನ ಅಲ್ಲ, ಸನ್ನಿವೇಶಗಳನ್ನ ಅಲ್ಲ, ನಿಮ್ಮನ್ನು ದೃಢವಾಗಿ ನಿಲ್ಲಿಸುವಂತ ಕರ್ತನ ಮೇಲೆ ದೃಷ್ಟಿಯನ್ನ ಇಟ್ಟು ಆತನ ಮೇಲೆ ಪೂರಾ ಭರವಸೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಕೊಟ್ಟಿರುವಂಥ ವಾಗ್ದಾನದ ಮೇರೆಗೆ ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಲಿಯಾವು, ಆದರೆ ನಿನ್ನ ಕೃಪೆಯೊಪ್ಪ ನಮ್ಮನ್ನ ಬಿಟ್ಟು ಹೋಗುವುದಿಲ್ಲ, ಸಮಾಧಾನದ ನಿನ್ನ ಒಪ್ಪಂದವಪ್ಪ ಕದಲುವುದಿಲ್ಲ. ಅದಕ್ಕಾಗಿ ನಿನಗೆ ಮಹಿಮೆ ಉಂಟಾಗಲಿ. ಕದಲುವಂಥ ಪರಿಸ್ಥಿತಿಗಳ ಮಧ್ಯದಲ್ಲಿ ಕೂಡ ಕದಲದೆ ನಮ್ಮನ್ನು ಆಶೀರ್ವದಿಸಿ ಮಾನಿಸುವಂತ ಕರ್ತನು ನಮ್ಮೊಟ್ಟಿಗೆ ಇರುವುದಕ್ಕಾಗಿ ನಿನಗೆ ಸ್ತೋತ್ರಗಳು ರಾಜ. ಹಡಗು ಒಡೆದು ಹೋಗುವಂತ ಪರಿಸ್ಥಿತಿಗಳ ಮಧ್ಯದಲ್ಲಪ್ಪ ನಿನ್ನ ಜನರು ಹಾದು ಹೋಗುತ್ತಿರುವಂತ ಈ ಸಮಯದಲ್ಲಿ ನಿನ್ನ ಕೃಪೆ ಅವರನ್ನ ಆಧರಿಸಲಿ, ನಿನ್ನ ಕರಗಳು ಅವರನ್ನ ಬಲಪಡಿಸಲಿ, ವಿಶೇಷವಾಗಿ ಆಶೀರ್ವದಿಸು, ಶಕ್ತೀಕರಿಸು ಕರ್ತನೆ. ನಿನ್ನ ಕರಗಳ ಮಹಿಮೆಯನ್ನು ಅವರು ಕಾಣಲಿ ಕರ್ತನೆ, ನಿನ್ನ ಜೊತೆಗಿರುವುದನ್ನು ಅವರು ಅನುಭವಿಸಲಿ. ಕಡಲನ್ನ ಶಾಂತ ಮಾಡಿ ಅವುಗಳ ಮಧ್ಯದಲ್ಲಿ ಜಯವನ್ನ ಕೊಟ್ಟು ನಡೆಸುವಂತ ದೇವರು ನಿನ್ನ ಮಹಿಮೆಯು ತೋರ್ಪಡಲಿ ಯೇಸುವಿನ ನಾಮದಲ್ಲಿ. ಕಷ್ಟಗಳು ಹೋರಾಡುವಂತ ಎಲ್ಲ ಕಾರ್ಯಗಳು ನೀಗಿ ಹೋಗಲಿ, ವಿರೋಧದ ಆತ್ಮಗಳು ತೊಲಗಲಿ, ಅನಾರೋಗ್ಯದ ಕ್ರಿಯೆಗಳು ನೀಗಿ ಹೋಗಲಿ, ಗಲಭೆಗಳ ಕಾರ್ಯಗಳು ತೊಲಗಲಿ ಯೇಸುವಿನ ನಾಮದಲ್ಲಿ. ಸಮಾಧಾನ ಉಂಟಾಗಲಿ. ಆರ್ಭಟಿಸಿ ಬೊಬ್ಬೆರೆಯುವಂತ ಸೈತಾನನೇ ಅಡಗೆಂಬುದಾಗಿ ಕಟ್ಟಳೆ ಕೊಡ್ತಾ ಇದ್ದಾನೆ. ಅಲೆಗಳು ಅಡಗಲಿ, ಬಿರುಗಾಳಿಗಳು ಶಾಂತವಾಗಲಿ ಯೇಸುವಿನ ನಾಮದಲ್ಲಿ. ಅದ್ಭುತವಾದಂಥ ಬಿಡುಗಡೆಯನ್ನು, ಜಯವನ್ನು, ಸೌಖ್ಯವನ್ನು, ಆಶೀರ್ವಾದಗಳನ್ನು ಕೊಟ್ಟು ಜೀವಿತಗಳನ್ನು ಅಲಂಕರಿಸುವಪ್ಪ. ನಿನ್ನ ಮಹಿಮೆಯಿಂದ ತುಂಬಿಸಿ ಶೋಭಿಸ ಮಾಡು. ನಿನ್ನ ಆರ್ತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.